ಮುಡಾದಲ್ಲಿ ಹಗರಣಗಳ ಸರಮಾಲೆಯೇ ಬಯಲಾಗ್ತಾ ಇದೆ. 1934ರಲ್ಲಿ ಜಮೀನು ನೋಂದಣಿ ಮಾಡಿದ್ದ ಹಸಿ ಹಸಿ ಕಟ್ಟು ಕಥೆಯೊಂದು ಹೊರಬಿದ್ದಿದೆ. ಕೋಟಿ ಕೋಟಿ ಕಿಕ್ ಬ್ಯಾಕ್ ಹಾಕಿ ಬೇಕಾಬಿಟ್ಟಿ ಸೈಟ್ ಹಂಚಿದ್ರಾ ಅನ್ನೋ ಬಿರುಗಾಳಿ ಎದ್ದಿದೆ. 1935ರಲ್ಲಿ ಹುಟ್ಟಿದ ವ್ಯಕ್ತಿಗೆ 1934ರಲ್ಲೇ ಜಮೀನು ನೋಂದಣಿ. ಮುಡಾದಲ್ಲಿ ಬಯಲಾಗ್ತಿದೆ ದಿನಕ್ಕೊಂದು ಭ್ರಷ್ಟಾಚಾರ. ಸಿಎಂ ಸಿದ್ದರಾಮಯ್ಯರ ಕುರ್ಚಿ ಸುತ್ತಿಕೊಂಡಿರೋ ಮುಡಾದಲ್ಲಿ ಭ್ರಷ್ಟಾಚಾರದ ಬಿರುಗಾಳಿಯೇ ಎದ್ದಿದೆ. 1935ರಲ್ಲಿ ಹುಟ್ಟಿದ ವ್ಯಕ್ತಿಗೆ 1934ರಲ್ಲೇ ಜಮೀನು ನೋಂದಣಿ ಮಾಡಿದ್ರು ಅನ್ನೋದು ಈಗ ಬಯಲಾಗ್ತಿದೆ. ಅದರಲ್ಲೂ ಸಹ ಬದಲಿ ನಿವೇಶನಕ್ಕೆ ಅರ್ಜಿ ಹಾಕಿದ ಒಂದೇ ಒಂದು ವಾರದಲ್ಲೇ ಸೈಟು ಕೊಟ್ಟು ಕೈ ತೊಳೆದುಕೊಂಡಿದ್ದಾರಂತೆ. ಮೈಸೂರಿನ ಈರನಗೆರೆಯಲ್ಲಿ ಸರ್ವೆ ನಂಬರ್ 85/1ರಲ್ಲಿ ಯೂಸುಫ್ ಅನ್ನೋರ ಜಮೀನಿತ್ತಂತೆ. ಇದಕ್ಕೆ ಬದಲಿ ನಿವೇಶನ ಅಂತ ಸುಮಾರು 23,881 ಚದುರ ಅಡಿ ನಿವೇಶನ ಕೊಟ್ಟಿದ್ದಾರೆ. ಆದ್ರೆ ಈ ನಿವೇಶನಕ್ಕೆ ಮುಡಾದಲ್ಲಿ ಅರ್ಜಿ ಹಾಕಿದ ದಾಖಲೆಗಳಿಲ್ಲ. ಜೊತೆಗೆ ಸ್ವೀಕೃತಿ ದಾಖಲೆಯೂ ಸಿಗ್ತಿಲ್ಲ. ಅಷ್ಟೇ ಯಾಕೆ, ಮೂಡ ದಾಖಲೆಗಳು ಹಾಗೂ ಈರನಗೆರೆ ಭೂಮಿಗೂ ತಾಳೆಯೇ ಆಗ್ತಿಲ್ಲ. ಹೆಸರಿಗೆ ಮಾತ್ರ ಆರ್ಟಿಸಿ ಸೃಷ್ಟಿಸಿ ನಕಲಿ ಕ್ರಯಪತ್ರ ಮಾಡಿಕೊಂಡಂತೆ ಕಾಣ್ತಿದೆ. ಹೀಗಾಗಿ ಮೂಡಾ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಮೇಲೆ ಅನುಮಾನ ಶುರುವಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಚಿವ ಭೈರತಿ ಸುರೇಶ್, ತಪ್ಪು ಮಾಡಿದವರ ವಿರುದ್ಧ ಕ್ರಮ ಆಗುತ್ತೆ ಎಂದಿದ್ದಾರೆ.
ಪ್ರತಿಯೊಂದು ಯಾವುದೂ ಬಿಡುವಂಥ ಪ್ರಶ್ನೆ ಇಲ್ಲ. ಯಾವ್ಯಾವುದು ಅವ್ಯವಹಾರಗಳು ನಡೆದಿದ್ದಾವೆ ಅವು ಎಲ್ಲನೂ ಮಾಡ್ತೀವಿ. ಸೊ ಎಲ್ಲ ಡಾಕ್ಯುಮೆಂಟ್ ಕಲೆಕ್ಷನ್ ನಡೀತಾ ಇದೆ. ಯಾರನ್ನೂ ರಕ್ಷಣೆ ಮಾಡೋ ಪ್ರಶ್ನೆ ಇಲ್ಲ ಇಲ್ಲಿ. ಈಗ PN Desai ಅವರು ಕಮಿಟಿ ಅದು ವಿಚಾರಣೆ ನಡೆಸ್ತಾ ಇದೆ. ಅವ್ರ ವಿಚಾರಣೆಯಲ್ಲಿ ಮತ್ತೆ ಇನ್ಯಾರಾದರೂ ತಪ್ಪಿತಸ್ಥರಿದ್ದರೆ ಅವ್ರಿಗೂ ಸಸ್ಪೆಂಡ್ ಮಾಡ್ತಾರೆ.
ಒಟ್ನಲ್ಲಿ ಮುಡಾದಲ್ಲಿ ಮಹಾ ಭ್ರಷ್ಟಾಚಾರವೇ ನಡೆದಂತೆ ಕಾಣ್ತಿದ್ದು, ಕೋಟಿ ಕೋಟಿ ಕಿಕ್ ಬ್ಯಾಕ್ ಪಡೆದು ಬೇಕಾಬಿಟ್ಟಿ ಸೈಟು ಹಂಚಿದ್ರಾ ಅನ್ನೋ ಅನುಮಾನ ಶುರುವಾಗಿದೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.